ಫ್ರೆಂಡ್ಸ್, ಇವತ್ತು ನಾನು ಮಾವಿನಕಾಯಿ ಚಟ್ನಿಯನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಅಂದರೆ ಯಾವಾಗಲೂ ನಾವು ಕಾಯಿ ಮೆಣಸು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಮಾಡೋದಲ್ಲ. ಇದನ್ನು ಸ್ವಲ್ಪ ನಾನು ಹಸಿಮೆಣಸಲ್ಲ, ಡ್ರೈ ಚಿಲ್ಲಿ ಹಾಕಿ ಮಾಡಿದ್ದೇನೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣ. ಅದಕ್ಕೆ ನೋಡಿ, ಒಂದು 8 ಒಣಮೆಣಸು, 1 ಕಪ್ಪು ತೆಂಗಿನ ತುರಿ, ಒಂದು 7 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚ ಸಾಸಿವೆ, 2 ಮೀಡಿಯಮ್ ಸೈಜಿದ್ದು ಮಾವಿನಕಾಯಿ, ಕರಿಬೇವು ಸ್ವಲ್ಪ, ಆಮೇಲೆ 1 ಚಮಚ ಉದ್ದಿನಬೇಳೆ. ಇಷ್ಟೇ ಅಲ್ಲ, ಇದೆಲ್ಲ ಸ್ವಲ್ಪ ಒಗ್ಗರಣೆಗೆಲ್ಲ ಅಷ್ಟೇ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಮೊದಲು ನಾವು ಒಣಮೆಣಸು, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ನಾವು ಮಾವಿನಕಾಯಿಯನ್ನು ಈ ಥರ ಕಟ್ ಮಾಡಿದರೆ ಆಯ್ತು. ಅಂದರೆ ಅದರ ಸಿಪ್ಪೆಯನ್ನು ತೆಗೆಯುವ ಅಗತ್ಯ ಇಲ್ಲ. ಬೇರೆ ಅದಕ್ಕೆಲ್ಲ ನಾವು ಸಿಪ್ಪೆ ತೆಗಿತೇವಲ್ಲ, ಇದಕ್ಕೇನು ಅಗತ್ಯ ಇಲ್ಲ. ನಾವು ಅದನ್ನು ಗ್ರೈಂಡ್ ಮಾಡ್ತೇವಲ್ಲ, ಹೀಗೆ ಕಟ್ ಮಾಡಿದರೆ ಆಯ್ತು. ಅಂದರೆ ಅದು ಮಿಕ್ಸಿಯಲ್ಲಿ ಸ್ವಲ್ಪ ಈಸಿ ಆಗುತ್ತೆ ಈ ಥರ ಮಾಡಿದರೆ. ಇಲ್ಲಿ ನೋಡಿ ನೋಡಿ ರೋಸ್ಟ್ ಆಗ್ತಾ ಬಂತು. ಅದು ಸ್ವಲ್ಪ ರೋಸ್ಟ್ ಆದಾಗ ಸಾಕು, ಗೊತ್ತಾಗುತ್ತೆ ನೋಡಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು, ನೀವು ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ. 1 ಚಮಚ, 1.5 ಚಮಚ ಸಾಕು. ಆಮೇಲೆ ನೋಡಿ, ಇದನ್ನು ತೆಂಗಿನ ತುರಿಯೊಟ್ಟಿಗೆ ಅದನ್ನೆಲ್ಲ ಗ್ರೈಂಡ್ ಮಾಡೋದು. ಮೊದಲು ನಾವು ತೆಂಗಿನ ತುರಿ, ಆಮೇಲೆ ಸಾಸಿವೆ, ಸಾರಿ ಜೀರಿಗೆ, ಆಮೇಲೆ ಡ್ರೈ ರೋಸ್ಟ್ ಮಾಡಿದ್ದೇವಲ್ಲ ಅದನ್ನು ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಬೆಳ್ಳುಳ್ಳಿ ಎಲ್ಲ ಇದು ಮಾಡಿದ್ದು ತರಿ ತರಿಯಾಗಿ ರುಬ್ಬಿದರೆ ಸ್ವಲ್ಪ, ಅಂದರೆ ನೀರು ಹಾಕಲಿಕ್ಕಿಲ್ಲ ಫಸ್ಟಿಗೆ. ನಾನೀಗ ತರಿ ತರಿಯಾಗಿ ರುಬ್ತಾ ಇದ್ದೇನೆ ನೋಡಿ. ಈ ಥರ ಆದಮೇಲೆ ಅದಕ್ಕೆ ಪುನಃ ನಾವು ಮಾವಿನಕಾಯನ್ನು ಹಾಕಿದರೆ ಆಯಿತು. ಮಾವಿನಕಾಯಿ ಹಾಕಿ ಕೂಡ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಅಂದರೆ ಅದನ್ನು ಪೂರ್ತಿ ರುಬ್ಬೋದಕ್ಕೆ ತುಂಬ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ತೇನೆ ಫಸ್ಟಿಗೆ. ಅಂದರೆ ಅದಕ್ಕೆ ಮಾವಿನಕಾಯಿ ಸ್ವಲ್ಪ ಗ್ರೈಂಡ್ ಆಗಬೇಕು. ಹಾಗೆ ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಜಾಸ್ತಿಯನ್ನು ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. 1 ಚಮಚವ ಎಷ್ಟೋ, ಅರ್ಧ ಚಮಚವ ಅದು ನೀವು ಸ್ವಲ್ಪ ನೀರು ಹಾಕಿದರೆ ಆಯಿತು. ಜಾಸ್ತಿ ನೀರು ಹಾಕಬಾರ್ದು, ಒಂದು ಕಾಲು ಲೋಟ ಅಷ್ಟು ಸಾಕು. ಅಂದರೆ ನಾನು ಅದರದ್ದು ಕನ್ಸಿಸ್ಟೆನ್ಸಿ ತೋರಿಸ್ತೇನೆ ನೋಡಿ. ಈ ಥರ ಬಂತು ನೋಡಿ. ಇಲ್ಲಿಗೆ ನಮ್ಮದು ಚಟ್ನಿ ರೆಡಿ ಆಯಿತು. ಇಲ್ಲಿ ಚಟ್ನಿ ರೆಡಿ ಆಗಲಿಲ್ಲ, ಇವಾಗ ಇದಕ್ಕೊಂದು ಒಗ್ಗರಣೆ ಕೂಡ ಕೊಡೋದಕ್ಕಿದೆ. ಮಾಮೂಲಾಗಿ ಒಗ್ಗರಣೆ ಕೊಡಲಿಕ್ಕಿಲ್ಲ, ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಅಂದರೆ ನಾವು ಕಾಯಿ ಮೆಣಸು ಹಾಕಿದರೆ ಅದಕ್ಕೆ ಹಾಕೋದಿಲ್ಲಲ್ಲ. ಒಗ್ಗರಣೆಗೆ ಸ್ವಲ್ಪ ಮೆಂತೆ, ಆಮೇಲೆ ಸಾಸಿವೆ, ಕರಿಬೇವು, ಒಂದು ಮೆಣಸು ಹಾಕಿದರೆ ಆಯಿತು. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ, ಅದು ಗೊತ್ತಿರುತ್ತಲ್ಲ, ಅಲ್ಲಿಗೆ ನಮ್ಮದು ಚಟ್ನಿ ರೆಡಿ ಆಯಿತು. ಒಮ್ಮೆ ಮಾಡಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.